ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದಬೋಧೈಕರಸಂ ತನ್ಮಹನ್ನ ಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೇ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ನಾವು ಭಗವಂತನಿಗೆ ಪ್ರೀತಿಯಿಂದ ನಮಸ್ಕಾರವನ್ನು ಮಾಡ್ತೇವೆ, ಮಹಾತ್ಮರಿಗೆ ನಮಸ್ಕಾರವನ್ನು ಮಾಡ್ತೇವೆ. ಆದರೆ ನಮ್ಮಲ್ಲಿ ಭಕ್ತಿ ಹೇಳುವಂತಹದ್ದು ಬಂದಿರೋದಿಲ್ಲ. ಭಕ್ತಿ ಅಂತಂದ್ರೆ ಏನು, ಯಾವ ರೀತಿಯಾಗಿರ್ತದೆ ಭಕ್ತಿ ಹೇಳುವಂತಹ ವಿಷಯದ ಬಗ್ಗೆ ನಿನ್ನೆ ನಾವು ಪ್ರಸ್ತಾಪವನ್ನು ಮಾಡಿ ಆಗಿತ್ತು. ಭಕ್ತಿಯಲ್ಲಿ ಮೂರು ಹಂತಗಳಿರುವಂತಹದ್ದು. ಮೊದಲನೆಯ ಹಂತ ಏನು ಅಂತಂದ್ರೆ, ನಾವು ದೇವಸ್ಥಾನಗಳಿಗೆ ಹೋದಾಗ ಆ ಭಗವಂತನ ಮೂರ್ತಿಯನ್ನಲ್ಲಿ ನೋಡಿದಾಗ ಸಾಕ್ಷಾತ್ ಭಗವಂತನೇ ನಮಗೆಲ್ಲ ಕಾಣಿಸಬೇಕು. ಆ ರೀತಿಯಾಗಿರುವಂತಹದ್ದು ಭಕ್ತಿಯ ಮೊದಲನೇ ಹಂತ. ಬಹುತೇಕವಾಗಿ ನಮ್ಮ ದೇವಸ್ಥಾನಗಳಿಗೆ ಅನೇಕ ಮಂದಿ ಬರ್ತಾ ಇರ್ತಾರೆ. ಬಂದಂಥವರು ದೇವಿಯನ್ನು ನೋಡ್ತಾರೆ, ನೋಡಿ ನಮಸ್ಕಾರವನ್ನು ಮಾಡಿ, ಬಹಳ ಸುಂದರವಾಗಿದೆ ಮೂರ್ತಿ, ಕೆತ್ತಿದವನು ಯಾರು ಕೆತ್ತಿದ್ದಾರೆ, ಇದನ್ನ ಎಲ್ಲಿಂದ ಮಾಡಿಸ್ಕೊಂಡು ಬಂದ್ರಿ, ಯಾವ ಶಿಲೆಯಲ್ಲಿ ಮಾಡಿಸಿದ್ರಿ, ಈ ರೀತಿಯಾಗಿರ್ತಂತಂದೇ ಕೇಳ್ತಾರೆ. ಅರ್ಥಾತ್ ಅಲ್ಲಿರುವಂಥದ್ದು ಶಿಲೆ ಹೇಳುವಂಥದ್ದು ಅವ್ರ ಮನಸ್ಸಲ್ಲಿದೆ. ಕೆತ್ತಿದವನ ಒಂದು ಕಲಾಕೃತಿಯ ಬಗ್ಗೆ ಅಥವಾ ಆ ಮೂರ್ತಿ ಶಿಲೆಯ ಬಗ್ಗೆ ಇದ್ರ ಬಗ್ಗೆ ನಾವು ವಿಷಯಗಳನ್ನ ಇದು ಮಾಡ್ತೇವೆ, ನಮಸ್ಕಾರ ಮಾಡ್ತೇವೆ ಸರಿ. ಆದರೆ ಆ ಭಾವ ಹೇಳುವಂಥದ್ದು ನಮ್ಮ ಮನಸ್ಸಿನಲ್ಲಿ ಬಂದಿರೋದಿಲ್ಲ. ದೇವಸ್ಥಾನಗಳಿಗೆ ಹೋದಾಗ ಆ ಮೂರ್ತಿಯನ್ನ ನೋಡ್ತಾ ಇದ್ದ ಹಾಗೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಸಾಕ್ಷಾತ್ ಜಗನ್ಮಾತೆಯೇ ಕುತ್ಕೊಂಡಿದ್ದಾಳೆ ಹೇಳುವಂತಹ ಒಂದು ಭಾವ ನಮ್ಮ ಮನಸ್ಸಿನಲ್ಲಿ ತುಂಬಿ ಬರಬೇಕು. ನಾವು ಮೊದಲು ಅನೇಕ ಕಡೆ ಪೂಜೆಗಳಿಗೆ ಹೋಗ್ತಾ ಇದ್ವಿ. ಪೂಜೆಗೆ ಹೋದಂತಹ ಸಮಯದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ರು, ನಾವು ಪೂಜೆಯನ್ನು ಮಾಡಿಸ್ತಾ ಇದ್ವಿ, ಯಜಮಾನರು ಪೂಜೆಯನ್ನು ಮಾಡ್ತಾ ಇದ್ರು. ಪೂಜೆಯನ್ನು ಮಾಡಬೇಕಾದ್ರೆ ಇಲ್ಲಿ ಈ ಕಡೆ ಭಟ್ರ ಮಂತ್ರವನ್ನು ಹೇಳ್ತಾ ಇದ್ರೆ ಆ ಕಡೆ ಅವರ ಲಕ್ಷ್ಯ ಅಲ್ಲಿ ಯಾರು ನೆಂಟರು ಬಂದ್ರು ಅಥವಾ ಅಲ್ಲಿ ಏನಾಯ್ತು, ಅಲ್ಲಿ ಯಾರು ಏನು ಮಾತಾಡ್ತಾ ಇದ್ದಾರೆ, ಅಲ್ಲಿ ಏನೋ ಒಂದು ಹಾಕಿರುವಂತಹ ವ್ಯವಸ್ಥೆಗಳೇನು ತಪ್ಪಿ ಆಗಿದೆ ಏನು, ಬಂದಂಥವ್ರಿಗೆ ಸರಿ ವ್ಯವಸ್ಥೆ ಆಗಿದೆ, ಈ ರೀತಿಯಾಗಿರ್ತಕ್ಕಂತಹ ವಿಷಯದ ಬಗ್ಗೆ ಅವರ ಗಮನ ಇರ್ತದೆ ಹೊರತುಪಡಿಸಿ ಕೊನೆಯದಾಗಿ ಲಾಸ್ಟಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾದ್ರೂ ಸಹ ಈ ಕಡೆ ಭಟ್ರ ಪ್ರಾರ್ಥನೆ ಮಂತ್ರವನ್ನು ಹೇಳ್ತಾ ಇರ್ತಾರೆ. ಆದ್ರೆ ಅವರ ಲಕ್ಷ್ಯ ಮಾತ್ರ ಆ ಕಡೆ ಇದ್ದಿರ್ತಾರೆ. ಅವ್ರು ಯಾರೋ ಬಂದವ್ರನ್ನ ಮಾತಾಡಿಸುವಂಥದ್ದು, ಅವ್ರು ಯಾರಿಗೂ ಆಸರಿಗಾಯ್ತು ಅಂತ ಕೇಳುವಂಥದ್ದು, ಈ ರೀತಿಯಾದಂಥ ವ್ಯವಸ್ಥೆ ಇದ್ದಿರ್ತದೆ. ಆ ರೀತಿ ಇದ್ದಾಗ ನಮ್ಮ ಮನಸ್ಸಲ್ಲಿ ಭಾವ ಹೇಳುವಂತಹದ್ದು ಬರೋದಿಲ್ಲ. ದೇವಸ್ಥಾನಗಳಿಗೆ ಹೋದಾಗ ಅಥವಾ ದೇವತಾ ಪೂಜೆಗಳನ್ನು ಮಾಡುವಂತಹ ಸಮಯದಲ್ಲಿ ಸಾಕ್ಷಾತ್ ಸ್ವರೂಪವನ್ನೇ ನಾವಲ್ಲಿ ಕಾಣಬೇಕು. ಒಂದು ಮಹಾತ್ಮರು ಹೀಗೆ ರೋಡಲ್ಲಿ ಹೋಗ್ತಾ ಇದ್ರಂತೆ. ಹೋಗ್ತಾ ಇರುವಂಥ ಸಮಯದಲ್ಲಿ ಒಂದು ದೊಡ್ಡ ಆ ದೇವಸ್ಥಾನಗಳು ಕಾಣಿಸ್ತು. ಹಾಗಾಗಿ ದೇವರಿಗೆ ಒಂದು ನಮಸ್ಕಾರ ಮಾಡಿ ಹೋಗುವ ಅಂತೇಳಿ ದೇವಸ್ಥಾನದ ಒಳಗಡೆ ಹೋದ್ರಂತೆ. ಹೋಗ್ತಾ ಇದ್ದಾಗ ಇನ್ನೇನು ದೇವಸ್ಥಾನದ ಪೂಜೆ ಆಗಿದ್ದಿದ್ದಿಲ್ಲ. ಅರ್ಚಕರು ಕೂಡ ಅದೇ ಸಮಯಕ್ಕೆ ಬಂದರು. ಅರ್ಚಕರು ಇನ್ನೇನು ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಪೂಜೆ ಮಾಡಬೇಕು. ಪೂಜೆಗೆ ಅರ್ಚಕರು ಹೊರಗಡೆ ಹೋದ್ರು. ಹೋಗ್ತಾ ಇದ್ದಂತೆ ಮಹಾತ್ಮರು ಹೊರಗಡೆ ಮುಖ ಮಾಡಿ, ಅಂದ್ರೆ ಏನು ದೇವಸ್ಥಾನದ ಹೊರಗಡೆ ಮುಖ ಮಾಡಿ ಗರ್ಭಗುಡಿಯ ಕಡೆ ಕಾಲನ್ನು ಮಾಡಿ ನಮಸ್ಕಾರವನ್ನು ಮಾಡಿದ್ರಂತೆ. ಅರ್ಚಕರು ನೋಡಿದ್ರು, ಇದೇನು ವಿಚಿತ್ರವಾದಂಥ ಮನುಷ್ಯ ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡಿದ್ರು. ಆಯ್ತು, ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ಅರ್ಚಕರು ವಾಪಸ್ ಹೋಗುವಂತಹ ಸಮಯದಲ್ಲಿ ಗರ್ಭಗುಡಿಯ ಕಡೆ ಮುಖವನ್ನು ಮಾಡಿ ಈ ಕಡೆ ಧ್ವಜಸ್ತಂಭದ ಬದಿಗೆ ಕಾಲನ್ನು ಮಾಡಿ ನಮಸ್ಕಾರವನ್ನು ಮಾಡಿದ್ರಂತೆ ಮಹಾತ್ಮರು. ಅದನ್ನು ನೋಡಿ ಅರ್ಚಕನಿಗೆ ಬಹಳ ವಿಚಿತ್ರ ಅನ್ನಿಸ್ತು. ಸ್ವಾಮಿ, ಇದ್ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ, ಎಲ್ಲ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದೀರಿ ನೀವು ಅಂತ ಹೇಳಿ ಕೇಳಿದ್ರಂತೆ ಅವರಿಗೆ. ಇಲ್ಲ, ನಾನಾದ್ರೂ ಏನ್ ಮಾಡ್ಲಿ, ನೀವು ಒಳಗಡೆ ಹೋಗ್ತಾ ಇದ್ದ ಹಾಗೆ ದೇವ್ರು ಹೊರಗಡೆ ಹೋಗ್ತಾ ಇದ್ದ, ನೀವು ಹೊರಗಡೆ ಬರ್ತಾ ಇದ್ದಾಗ ದೇವ್ರು ಒಳಗಡೆ ಹೋಗ್ತಾ ಇದ್ದ, ಹಾಗಾಗಿ ದೇವ್ರು ಯಾವ ಕಡೆ ಇದ್ದಾನೆ ಆ ಕಡೆ ನಾನು ನಮಸ್ಕಾರ ಮಾಡಿದ್ದೆ ಅಂತ ಹೇಳಿದಂತೆ ಮಹಾತ್ಮರು. ಅರ್ಥಾತ್ ನಾವು ದೇವಸ್ಥಾನಗಳಿಗೆ ನಾನು ಕೆಲವೊಂದಷ್ಟು ದೇವಸ್ಥಾನಗಳಲ್ಲಿ ಕೆಲಸಗಳನ್ನು ಕೂಡ ಮಾಡಿದ್ದೇನೆ. ಮಾಡಿದಂಥ ಸಮಯದಲ್ಲಿ ಆ ದೇವಸ್ಥಾನದಲ್ಲಿರ್ತಕ್ಕಂತಹ ದೇವರಾದದ್ದಕ್ಕೆ ಆ ಜಾಗದಲ್ಲಿ ಇದ್ದಾನೆ ಅಂತ ಅನಿಸ್ಬಿಡ್ತದೆ ಒಂದೊಂದ್ಸರಿ. ಯಾಕೆಂತಂದ್ರೆ ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಅಲ್ಲಿ ಇಟ್ಟಿರ್ತಾರೆ. ಗರ್ಭಗುಡಿಯ ಒಳಗಂತೂ ಬಹಳ ಸ್ವಚ್ಛವಾಗಿ ಕ್ಲೀನ್ ಆಗಿರುವಂತಹದ್ದು. ನಾವು ಮನುಷ್ಯರಿರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಇಟ್ಕೊಂಡಿರ್ತೇವೆಯೋ ಆ ರೀತಿಯಾದಂಥ ವ್ಯವಸ್ಥೆಯಲ್ಲಿ ಇರಬೇಕು. ಅಲ್ಲಿ ಸಾಕ್ಷಾತ್ ಪರಮೇಶ್ವರ ಇದಾನೆ ಹೇಳುವಂತಹ ಭಾವ ಹೇಳುವಂಥದ್ದು ನಮ್ಮ ಮನಸ್ಸಿನಲ್ಲಿ ತುಂಬಿರಬೇಕು. ಹಾಗಾದ್ರೆ ಆ ಭಾವ ಹೇಳುವಂಥದ್ದು ಹೇಗೆ ಅಂತ ಹೇಳಿ ನೋಡಿದ್ರೆ, ಒಮ್ಮೆ ಸಮರ್ಥರು ಎಲ್ಲ ಶಿಷ್ಯರೆಂದನ್ನು ಕೂಡಿಸಿ ಕಾಶಿಯ ಮಹಾತ್ಮೆಯ ಕಥೆಯನ್ನು ಹೇಳ್ತಾ ಇದ್ರಂತೆ. ಕಾಶಿ ಮಹಾತ್ಮೆಯ ಕಥೆಯನ್ನು ಹೇಳ್ತಾ ಇದ್ದ ಹಾಗೆ ಎಲ್ಲ ಮಹಾತ್ಮೆಯ ಕಥೆಯನ್ನು ಹೇಳಿದ್ರು. ಶಿಷ್ಯರಿಗೆಲ್ಲರೂ ಮಹಾತ್ಮೆಯನ್ನ ಕೇಳಿದ ಮೇಲೆ ಕಾಶಿಗೆ ಹೋಗಿ ಬರಬೇಕು ಅಂತ ಅನ್ನಿಸ್ತು. ರಾಮದಾಸರ ಹತ್ರ, ಸಮರ್ಥರ ಹತ್ರ ಎಲ್ಲರೂ ಪ್ರಾರ್ಥನೆ ಮಾಡಿದ್ರಂತೆ ಕಾಶಿಗೆ ಹೋಗಿ ಬರಬೇಕಾಗಿತ್ತು ಅಂತೇಳಿ. ಸರಿ ಅಂತ ಹೇಳಿ ಹೊರಡ್ಲಿಕ್ಕೋಸ್ಕರ ಇದು ಮಾಡಿದ್ರು. ಆದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥದ್ದು ಯಾರು? ಇಲ್ಲಿ ಶ್ರೀರಾಮನ ದೇವಸ್ಥಾನ ಏನಿದೆ ಅಲ್ಲಿ ಪೂಜೆ ಮಾಡುವಂಥದ್ದು ಯಾರು? ರಾಮ ದೇವರಿಗೆ ಡೈಲಿ ಪೂಜೆ ಆಗ್ಬೇಕಲ್ಲ, ಹಾಗಾಗಿ ಯಾರಾದ್ರೂ ಒಬ್ರು ಇಲ್ಲಿ ಇರಬೇಕು ಅಂತ ಹೇಳಿದ್ರಂತೆ. ಶಿಷ್ಯರಲ್ಲಿ ನಾನು ಇಲ್ಲ, ನಾನು ಇಲ್ಲ, ನಾನು ಇಲ್ಲ, ನಾನು ಇಲ್ಲ ಅಂತ ಹೇಳಿಕ್ ಶುರು ಮಾಡಿದ್ರು. ಅವಾಗ ಅದ್ರಲ್ಲಿ ಒಬ್ಬ ಅಜ್ಞಾನಿ ಇದ್ನಂತೆ. ಅಜ್ಞಾನಿ ಅಂತಂದ್ರೆ ಅವನು ಶತದಡ್ಡ, ಎಲ್ಲರೂ ಕೂಡ ಅವನು ದಡ್ಡ ದಡ್ಡ ಅಂತೇಳಿ ಕರೀದು, ಅಜ್ಞಾನಿ ಅಂತೇಳಿ ಕರೀದು. ಅವನಿಗೆ ಹೆಸರೇ ಅಜ್ಞಾನಿ ಅಂತೇಳಿ ಬಿದ್ದುಬಿಟ್ಟಿದೆ ಅವನಿಗೆ, ಅಷ್ಟು ದಡ್ಡ ಅವ. ಅವನ ಹತ್ರ ಇದು ಮಾಡಿ ಅವನಿಗೆ ಹೇಗೆ ಹೇಗೆ ಮಾಡಿ ಒಪ್ಪಿಸಿದ್ರಂತೆ. ನೋಡು, ಕಾಶಿಗೆ ಹೋಗುದಂದ್ರೆ ಸಹಜ ಕೆಲಸ ಅಲ್ಲ, ಗುಡ್ಡ ಗಾಡಲ್ಲಿ ಹತ್ತು ಹೋಗ್ಬೇಕಾಗ್ತದೆ, ನಿನ್ನ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ, ಕಾಲು ನೋವು ಬರ್ತದೆ, ನೀನು ಸಣ್ಣ ವಿದ್ಯೆ ಇನ್ನು, ನಿನ್ನ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವನಿಗೆ ಸ್ವಲ್ಪ ನಂಬಿಸಿ ಅವನ ಹತ್ರ ಪೂಜೆಗೆ ಇಡೋದು ಅಂತೇಳಿ ಅವನು ಪೂಜೆಗೆ ಇಟ್ಟು ಹೋದ್ರಂತೆ. ಆಗ ಹೋಗ್ಬೇಕಾದ್ರೆ ಸಮರ್ಥರು ಬಂದು ಅವನಿಗೆ ಹೇಳಿದ್ರಂತೆ, ನೋಡಪ್ಪ, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಂದ್ರೆ ಬೆಳಿಗ್ಗೆ 4 ಗಂಟೆಗೆ ಎದ್ದು ಕಾಕಡ ಆರತಿಯನ್ನು ಮಾಡಬೇಕು, ಅದರ ನಂತರದಲ್ಲಿ ಎಲ್ಲ ಊರಿಗೆ ಹೋಗಿ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಭಿಕ್ಷೆ ಬೇಡಿದಂಥ ಪದಾರ್ಥದಿಂದ ನೈವೇದ್ಯಕ್కేನಾದರೂ ಅನ್ನ ಸಾರು ಇಂಥದ್ದನ್ನು ಮಾಡಿ ರಾಮದೇವರಿಗೆ ನೈವೇದ್ಯವನ್ನು ಮಾಡಬೇಕು ಅಂತ ಹೇಳಿ ಪೂಜೆ ವಿಧಾನ ಇದೇ ರೀತಿಯಾಗಿ ಮಾಡಬೇಕು ಹೇಳುವಂಥದ್ದೆಲ್ಲದೂ ಕೂಡ ಹೇಳಿ ಹೋದ್ರಂತೆ. ಎಲ್ಲರೂ ಕಾಶಿಗೆ ಹೋದ್ರು. ಕಾಶಿಗೆ ಹೋದ್ರು. ಸಂಜೆ ಅವತ್ತು ಸಂಜೆ ಆರತಿಯನ್ನು ಮಾಡಿದ್ರು. ಯಾರು ಅಜ್ಞಾನಿ ಆರತಿಯನ್ನು ಮಾಡಿದ. ಮಾರನೇ ದಿವಸ ಬೆಳಗ್ಗೆ ಆಯಿತು. ಬೆಳಗ್ಗೆ ಆಗಿದ ತಕ್ಷಣ ಕಾಕಡ ಆರತಿಯನ್ನು ಮಾಡಿ ಆಯಿತು. ಕಾಕಡ ಆರತಿ ಮಾಡಿ ಆದ್ಮೇಲೆ ಇನ್ನೇನು ಊರಿಗೆಲ್ಲ ಹೋಗಿ ಭಿಕ್ಷೆಯನ್ನು ಬೇಡ್ಕೊಂಬಂದ. ಭಿಕ್ಷೆ ಬೇಡ್ಕೊಂಬಂದು ಏನು ನೈವೇದ್ಯಕ್ಕೋಸ್ಕರವಾಗಿ ಅನ್ನ ಸಾರು ಇತ್ಯಾದಿಗಳನ್ನೆಲ್ಲ ಸಿದ್ಧ ಮಾಡಿದ. ಸಿದ್ಧ ಮಾಡಿ ರಾಮದೇವರ ಮುಂದೆ ತಂದು ಒಂದು ತಾಟಲ್ಲಿ ಬಿಡಿಸ್ಕೊಂಬಂದು ರಾಮದೇವರ ಮುಂದೆ ತಂದಿಟ್ಟನಂತೆ ನೈವೇದ್ಯಕ್ಕೆ.
ರಾಮದೇವರು ಈಗ ತಿಂತಾರೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದಂತೆ, ನೋಡು ಸ್ವಾಮಿ, ನನಗೆ ಅಡಿಗೆ ಮಾಡ್ಲಿಕ್ಕೆ ಸರಿಯಾಗಿ ಬರೋದಿಲ್ಲ, ಆದ್ರೂ ಕೂಡ ಮಾಡಿದ್ದೇನೆ, ನೀನು ಪ್ರೀತಿಯಿಂದ ಇದನ್ನ ತಿನ್ನಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದಂತೆ. ರಾಮದೇವರು ಬರಲಿಲ್ಲ. 5 ನಿಮಿಷ ನೋಡಿದ, 10 ನಿಮಿಷ ನೋಡಿದ, ಪ್ರಾರ್ಥನೆ ಮಾಡಿದ, ರಾಮದೇವರು ಬರಲಿಲ್ಲ. ಓ, ಆಮೇಲೆ ಇವನಿಗೆ ಫ್ಲ್ಯಾಶ್ ಆಯ್ತು, ಇಲ್ಲ ನಾನು ಬಹುತೇಕ ಗುರುಗಳು ಬಾಗ್ಲಾಕಿ ನೈವೇದ್ಯವನ್ನು ಒಳಗಡೆ ಇಟ್ಟು ಬಾಗ್ಲಾಕಿ ಹೊರಗಡೆ ನಿಲ್ತಿದ್ರು ಕಾಣಿಸ್ತದೆ, ಆಮೇಲೆ ಬಂದು ರಾಮದೇವರು ತಿಂತಿದ್ದ ಅನಿಸ್ತದೆ ಅಂತ ಹೇಳಿ ಬಾಗ್ಲಾಕಿ ಹೊರಗಡೆ ಬಂದು ನಿಂತ. ಆದ್ರೂ ರಾಮದೇವರು ಬರಲಿಲ್ಲ. ಹಾಗೆ ಸುಮಾರು ಸಮಯ ಕಳೀತು, ಆದ್ರೂ ರಾಮದೇವರು ಬರಲಿಲ್ಲ. ಮತ್ತೆ ಒಳಗೆ ಹೋಗಿ ನೋಡಿದ, ರಾಮದೇವ್ರ ನೈವೇದ್ಯ ಅಂತ ಊಟ ಮಾಡಲೇ ಇಲ್ಲ ಇನ್ನು. ಆಗ ಕೊನೆಯಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಂಡು, ಈ ರೀತಿ ದಣಿಸ್ಬೇಡಪ್ಪ, ನನಗೆ ತುಂಬಾ ಹಸಿವೆ ಆಗ್ತಾ ಇದೆ, ನೀನು ಊಟ ಮಾಡದೆ ನಾನು ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂತಂದ್ರೆ ಗುರುವಿನ ಆದೇಶ ಇದು, ಹಾಗಾಗಿ ನೀನು ಊಟ ಮಾಡಲೇಬೇಕು ಅಂತ ಹೇಳಿ ಮತ್ತೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದಂತೆ. ಆದ್ರೂ ಕೂಡ ರಾಮದೇವ್ರು ಬರಲಿಲ್ಲ. ಆಮೇಲೆ ಇವನಿಗೆ ಜಿದ್ದು ಬಂದ್ಬಿಡ್ತು, ನೀ ಬೇಕಾದ್ದು ಆಗ್ಲಿ, ಗುರುಗಳ ಏನು ಆದೇಶ ಇದೆ ಆ ಪ್ರಕಾರವಾಗಿ ನೀನು ಊಟವನ್ನ ಮಾಡಿದ ಹೊರತು ನಾನು ಊಟವನ್ನು ಮಾಡೋದಿಲ್ಲ ಅಂತ ಹೇಳಿ ತಲೆಯನ್ನು ಚಚ್ಲಿಕ್ಕೆ ಸ್ಟಾರ್ಟ್ ಮಾಡಿದಂತೆ. ತಕ್ಷಣ ಪ್ರತ್ಯಕ್ಷನಾದಂಥ ರಾಮದೇವರು ಊಟವನ್ನು ಮಾಡಿದ. ಊಟವನ್ನು ಮಾಡಿ ಆಮೇಲೆ ಹೇಳಿದಂತೆ, ನಾಳೆಯಿಂದ ಈ ರೀತಿಯಾಗಿ ತ್ರಾಸ ಕೊಡ್ಲಿಕ್ಕೆ ಹೋಗಬೇಡ, ಮತ್ತು ನಾಳೆಯಿಂದ ಕರೆದ ತಕ್ಷಣ ಬರಬೇಕು ಅಂತೇಳಿ. ಅದೇ ರೀತಿ ಮಾರನೇ ದಿವಸನೂ ಹಾಗೆ ಪೂಜೆ ಮಾಡಿದ. ಪೂಜೆ ಮಾಡ್ಕೊಂಡು ನೈವೇದ್ಯಕ್ಕೆ ತಗೊಂಡೋಗಿ ಇಡ್ತಾ ಇದ್ದಾಗ ರಾಮದೇವರು ಬಂದು ಊಟಕ್ಕೆ ಬಂದು ಕುತ್ಕೊಳ್ತಿದ್ರಂತೆ. ಎಂತಹ ಭಾವ ನೋಡಿ, ಆ ರೀತಿಯಾಗಿರ್ತಕ್ಕಂತಹ ಭಾವ ಅದು ಅಜ್ಞಾನಿ ಅಂತೇಳಿ ಲೋಕವೆಲ್ಲ ತಿಳ್ಕೊಂಡ್ರು ಕೂಡ ಅವನಲ್ಲಿರ್ತಕ್ಕಂತಹ ಭಾವ ಹೇಳುವಂಥದ್ದು ಅದ್ಭುತವಾಗಿರ್ತಕ್ಕಂಥದ್ದು. ನಾವೆಲ್ಲ ಸುಜ್ಞಾನಿಗಳು ಏನು ಅಂದ್ಕೊಳ್ತೇವೆ, ಸುಜ್ಞಾನಿಗಳು ಅಂದ್ಕೊಂಡು ನಾವು ಭಕ್ತಿಯಿಂದ ನಮಸ್ಕಾರ ಮಾಡಿದ್ದೇವೆ, ಭಕ್ತಿಯಿಂದ ದೇವರಿಗೆ ಕೈ ಮುಗ್ದೆ ಅಂತ ಅಂದ್ಕೊಳ್ತೇವೆ. ಆದರೆ ನಾವು ಭಕ್ತಿಯಿಂದ ಮಾಡಿರೋದಿಲ್ಲ, ನಮ್ಮಲ್ಲಿ ಆ ಭಾವ ಹೇಳುವಂಥದ್ದು ಅದ್ಭುತ ಆಗಿರೋದಿಲ್ಲ. ಅಂತಹ ಭಾವ, ಅಂತಹ ಅದ್ಭುತವಾಗಿರ್ತಕ್ಕಂತಹ ಭಾವಕ್ಕೆ ಎರಡನೇ ದಿವಸ ನೈವೇದ್ಯ ತಗೊಂಡೋಗಿ ಇಡ್ತಾ ಇದ್ದ ಹಾಗೆ ಅದನ್ನ ಬಂದು ರಾಮದೇವರು ಬಂದು ಊಟವನ್ನು ಮಾಡಿದ್ರಂತೆ. ಹೀಗೆ ದಿನಗಳ ಕಳ್ಳಿಕ್ಕೆ ಸ್ಟಾರ್ಟ್ ಆಯ್ತು. ಇನ್ನು ಮನಸ್ಸಿನಲ್ಲಿ ಯೋಚನೆ ಬಂತು, ಅಲ್ಲ ನಾನಾದ್ರೂ ಸಣ್ಣ ಹುಡುಗ ಇದ್ದೇನೆ, ಇನ್ನು ರಾಮದೇವರು ಇವ್ರು 4 ಮಂದಿ ಇದ್ದಾರೆ, ರಾಮ ಲಕ್ಷ್ಮಣ, ರಾಮ ಸೀತೆ ಲಕ್ಷ್ಮಣ ಆಂಜನೇಯ, ಈ ರೀತಿಯಾಗಿ ಇವ್ರಿಗೆ ನಾನು ಇಲ್ಲಿ ಯಾಕೆ ತಂದು ಇದು ಮಾಡ್ಬೇಕು? ಅಡಿಗೆ ಆಗಿದ ತಕ್ಷಣ ಅಡಿಗೆ ಮನೆಗೆ ಬಂದು ಬಂದು ನಾನು ಗಂಟೆ ಹೊಡೆದು ಅಥವಾ ಬೆಲ್ಲ ಹೊಡೆದು ಅಥವಾ ಕರೆದು ಮಾಡಿದ ತಕ್ಷಣ ಅಲ್ಲಿಗೆ ಬಂದ್ರೆ ಅಲ್ಲೇ ಊಟ ಮಾಡ್ಕೊಂಡು ಹೋಗ್ಬೋದಲ್ಲ, ಎಲ್ಲ ದಷ್ಟಪುಷ್ಟರಾಗಿದ್ದಾರಲ್ಲ ಅಂತ ಅನಿಸ್ತದಂತೆ. ಹಾಗೆ ಪ್ರಾರ್ಥನೆ ಮಾಡಿದ ರಾಮದೇವ್ರ ಹತ್ರ. ಮಾರನೇ ದಿವಸ ರಾಮದೇವ್ರು ಇವ್ರ ಅಡಿಗೆ ಮನೆಗೆ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹೀಗೆ ಒಂದೆರಡು ದಿವಸ ಕಳೀತು. ಕೊನೆಯಲ್ಲಿ ಇವನಿಗೆ ಅನಿಸ್ತು, ನಾನಾದ್ರೂ ಚಿಕ್ಕವನಿದ್ದೇನೆ, ಇವರೆಲ್ಲ ಇಷ್ಟು ದಷ್ಟಪುಷ್ಟರಿದ್ದಾರೆ, ಅಡಿಗೆ ಮಾಡ್ಕೊಂಡು ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಹಚ್ಕೊಂಡ್ರೆ ಈಸಿ ಆಗ್ತದಲ್ಲ, ಸೊಸಾರ ಆಗ್ತದಲ್ಲ ಮಾಡ್ಲಿಕ್ಕೆ, ನನ್ಗೊಬ್ಬನಿಗೆ ಕಷ್ಟ ಆಗ್ತದ ಅನಿಸ್ತು. ನಂತರದಲ್ಲಿ ಅವನು ರಾಮದೇವ್ರಲ್ಲಿ ಅದನ್ನೂ ಪ್ರಾರ್ಥನೆ ಮಾಡಿದಂತೆ, ನನ್ಗೊಬ್ಬನಿಗೆ ಕಷ್ಟ ಆಗ್ತದೆ, ಈ ರೀತಿಯಾಗಿ ನೀನು ಏನು ರಾಮ ಲಕ್ಷ್ಮಣ ಸೀತೆ ಏನಿದ್ದೀರಿ ನೀವೆಲ್ಲ, ಒಬ್ಬೊಬ್ರು ಒಂದೊಂದು ಕೆಲಸವನ್ನು ಸಹಾಯ ಮಾಡಿದ ಎಲ್ಲವೂ ಸೇರಿ ಊಟ ಮಾಡ್ಬೋದಲ್ಲ ಅಂತೇಳಿ ಅದಕ್ಕೂ ಆಯ್ತು ಅಂತ ಹೇಳಿದಂತೆ ರಾಮದೇವರು. ಸೀತೆ ಅಡಿಗೆ ಮಾಡಬೇಕು, ಲಕ್ಷ್ಮಣ ಹೋಗಿ ಭಿಕ್ಷೆಯನ್ನು ಬೇಡ್ಕೊಂಡ್ ಬರಬೇಕು, ಅಡಿಗೆ ಎಲ್ಲ ಸಿದ್ಧತೆಯನ್ನು ಆಂಜನೇಯ ಮಾಡ್ಕೊಡ್ಬೇಕು, ಆಮೇಲೆ ರಾಮ ಮತ್ತು ಇವ ಕುತ್ಕೊಂಡು ಊಟ ಮಾಡಬೇಕು. ರಾಮದೇವರು ಒಟ್ಟಿಗೆ ಇವನು ಊಟವನ್ನು ಕೂಡ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಹೀಗೆ ಒಂದೆರಡು ದಿವಸ ಕಳೀತು. ಕಳೆದ ಮೇಲೆ ಒಂದ್ ದಿವಸ ಮುಂಚಿನ ದಿವಸ ಇರ್ತಕ್ಕಂತಹ ಸ್ವಲ್ಪ ಏನು ರೊಟ್ಟಿ ಇತ್ಯಾದಿಗಳು ಏನಿದ್ದು ಅದನ್ನೇ ಗಿವುಚಿ ಸ್ವಲ್ಪ ಅಡಿಗೆ ಮಾಡ್ತಾ ಇದ್ಲಂತೆ ಸೀತಾಮಾತೆ. ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿದ ಮೇಲೆ ಇವನಿಗೆ ಅನಿಸ್ತು, ನಮ್ಮ ಗುರುಗಳಿಗೆ ಇದು ಬಹಳ ಪ್ರೀತಿ ಅಂತೇಳಿ. ಸಮರ್ಥರಿಗೆ ಹಳೆ ತಂಗುಳು ಇತ್ಯಾದಿಗಳು ಬಹಳ ಪ್ರೀತಿ ಆಗಿತ್ತಂತೆ. ಅದನ್ನ ನೋಡ್ಕೊಂಡು ಇದು ಗುರುಗಳಿಗೆ ಬಹಳ ಪ್ರೀತಿ, ಇದನ್ನ ನಾನು ಗುರುಗಳಿಗೆ ಸಮರ್ಪಣೆ ಮಾಡೇ ಊಟ ಮಾಡೋದು ಇವತ್ತು ಅಂತ ಹೇಳಿ ಹೇಳಿದ್ನಂತೆ ರಾಮದೇವ್ರ ಹತ್ರ. ಪ್ರಾರ್ಥನೆ ಮಾಡ್ಕೊಂಡ. ಪ್ರಾರ್ಥನೆ, ಅಲ್ಲೋ ಮರಯ, ಅವರು ಕಾಶಿಯಲ್ಲಿದ್ದಾರೆ, ನೀನು ಇಲ್ಲಿದ್ದಿ, ಹೇಗೆ ಹೋಗಿ ಕೊಟ್ಟು ಬರ್ತೀನಿ, ನನಗದೇನು ಗೊತ್ತಿಲ್ಲ, ನನಗೆ ಇವತ್ತು ಅವ್ರಿಗೆ ಕೊಟ್ಟೆ ನಾನು ಊಟವನ್ನು ಮಾಡಬೇಕು ಹೇಳುವಂತ ಒಂದು ಭಾವ ಬಂದ್ಬಿಡುತ್ತೆ ಆತನಲ್ಲಿ. ಹಾಗಾದ್ರೆ ಹೇಗೆ ಹೋಗ್ತಿ ಈಗ ಅಂತ ಕೇಳಿದಾಗ ಹೇಳಿದಂತೆ, ಇಲ್ಲ ನಾನು ಕಥೆಯಲ್ಲಿ ಕೇಳಿದ್ದೇನೆ, ಲಕ್ಷ್ಮಣನಿಗೆ ಏನು ಸಂಜೀವಿನಿಯನ್ನು ತರುವಂತಹ ಸಮಯದಲ್ಲಿ ಆಂಜನೇಯ ಒಂದು ನಿಮಿಷಕ್ಕೆ ತಂದಿದ್ದಾನೆ ಅಂತ ಹೇಳೋದು ಕೇಳಿದ್ದೇನೆ, ಹಾಗಾಗಿ ಅವನು ಕರ್ಕೊಂಡು ಹೋಗ್ಲಿ ನನ್ನನ್ನು ಅಂತ ಹೇಳಿ ಹೇಳಿದಂತೆ. ಅದಕ್ಕೂ ಆಯಿತು ಅಂತ ಹೇಳಿ ಲಕ್ಷ್ಮಣ ಕರ್ಕೊಂಡು ಹೋದ. ಎಲ್ಲಿಗೆ? ಆ ಸಮಯದಲ್ಲಿ ಸಮರ್ಥರು ಅಯೋಧ್ಯೆಯಲ್ಲಿದ್ದರಂತೆ. ಅಯೋಧ್ಯೆಯಲ್ಲಿ ಇನ್ನು ಸ್ನಾನ ಮಾಡ್ತಾ ಇದ್ದಾರೆ. ಮಾಡ್ತಾ ಇರುವಂಥ ಸಮಯದಲ್ಲಿ ಇವನು ತಗೊಂಡೋಗಿ ಸ್ನಾನದಿಂದ ಎದ್ದು ಬರ್ತಾ ಇದ್ದಾಗೆ ಆ ನೈವೇದ್ಯ ಪಾತ್ರವನ್ನು ತಗೊಂಡೋಗಿ ಅವ್ರಿಗೆ ಕೊಟ್ಟ. ಕೊಟ್ಟ ತಕ್ಷಣ ಗಾಬರಿ ಆಗ್ಬಿಟ್ರು ಸಮರ್ಥರು ಒಂದ್ಸರಿ. ಅರೆ ನೀ ಹೇಗೋ ಇಲ್ಲಿ ಅಂತ ಕೇಳಿದ್ರಂತೆ. ಕರ್ಕೊಂಡೋದಂತ ಆಂಜನೇಯ ಹೇಳಿದಂತೆ, ಕರ್ಕೊಂಡೋಗ್ಬಿಟ್ಟು ಒಂದು ಮರದ ಕೆಳಗಡೆ ನಿಂತು ಹೇಳಿದಂತೆ, ನಾನು ಕರ್ಕೊಂಬಂದೆ ಅಂತ ಹೇಳಲಿಕ್ಕೆ ಹೋಗ್ಬೇಡ, ಮತ್ತೆ ನೀನು ಹೋಗಿ ನೀವು ಅವರಿಗೆ ಇದನ್ನ ಊಟವನ್ನು ಕೊಟ್ಟ ಬಾ ಅಂತ ಹೇಳಿ ಹೋಗಿ ಊಟವನ್ನು ಕೊಟ್ಟ. ಕೊಟ್ಟ ಮೇಲೆ ಹೇಗೆ ಬಂದೆ ನೀನು ಅಂತ ಕೇಳಿದ್ರಂತೆ ಸಮರ್ಥರು. ಇಲ್ಲ, ಆ ಗಿಡದ ಒಬ್ಬ ಕೆಳಗಡೆ ಒಬ್ಬ ಕುತ್ಕೊಂಡಿದ್ದಾನೆ, ಅವನು ನಾನು ಹೇಗೆ ಬಂದೆ ಅಂತ ಹೇಳಬೇಡ ಅಂತ ಹೇಳಿದ್ದಾನೆ, ಅವನು ನನ್ನನ್ನು ಕರ್ಕೊಂಬಂದ, ನಾನು ಕರ್ಕೊಂಬಂದೆ ಅಂತ ಹೇಳಬೇಡ ಅಂತ ಹೇಳಿದಾನೆ ಅವನು ಅಂತ ಸಮರ್ಥರ ಅಂತ ಹೇಳಿದಂತೆ. ಯಾರು? ಅಜ್ಞಾನಿ. ಸಮರ್ಥರು ಓಡಿ ಬಂದು ಆಂಜನೇಯ ಸ್ವಾಮಿಗೆ ನಮಸ್ಕಾರವನ್ನು ಮಾಡಿ ಎಲ್ಲ ವೃತ್ತಾಂತವನ್ನು ಕೇಳಿದರೆ ಅದ್ಭುತವಾಗಿರತಕ್ಕಂತಹ ಒಂದು ವ್ಯವಸ್ಥೆ. ಸಮರ್ಥರು ಅಜ್ಞಾನಿಯನ್ನು ಗಟ್ಟಿಯಾಗಿ ತಬ್ಕೊಂಡ್ಬಿಟ್ರಂತೆ. ಎಂತಹ ಒಂದು ತಪಸ್ವಿಗಳು, ಅನುಷ್ಠಾನಿಕರು, ಅಥವಾ ಎಲ್ಲರೂ ಕೂಡ ಆ ಭಗವಂತನ ದರ್ಶನಕ್ಕೋಸ್ಕರವಾಗಿ ಸಹಸ್ರಾರು ವರ್ಷಗಳ ಕಾಲ ಅನುಷ್ಠಾನವನ್ನು ಮಾಡುವಂತಹ ಸಮಯದಲ್ಲಿ ನೀನು ಅಜ್ಞಾನಿ ಹೇಳಿಸ್ಕೊಂಡಿರ್ತಕ್ಕಂತಹ ವ್ಯಕ್ತಿ ಆ ಭಗವಂತನ ಒಟ್ಟಿಗೆ ಪ್ರಸಾದನು ಮಾಡ್ತಾ ಇದೆಯಾ, ಊಟನ ಮಾಡ್ತಾ ಇದೆಯಾ ಅಂತಂದು ಎಂತಹ ಭಾಗ್ಯಶಾಲಿ ನೀನು ಅಂತ ಹೇಳಿದ್ರಂತೆ. ಅರ್ಥಾತ್ ಆತನಲ್ಲಿ ಆಗಿರತಕ್ಕಂತಹ ಆ ರೀತಿಯಾಗಿರ್ತಕ್ಕಂತಹ ಆ ಭಾವ ಹೇಳುವಂಥದ್ದು ಏನಿದೆ, ಆ ಭಾವ ಹೇಳುವಂತಹದ್ದು ಆ ಭಗವಂತನ ಸಾಕ್ಷಾತ್ಕಾರ ಆಗಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಮೊದಲನೆಯ ಭಕ್ತಿಯ ಮೊದಲನೆಯ ಹಂತ ಏನು ಅಂತ ಕೇಳಿದ್ರೆ, ನಾವು ದೇವಸ್ಥಾನಗಳಿಗೆ ಹೋದಾಗ ನಮ್ಮಲ್ಲಿ ಆ ಭಾವ ಹೇಳುವಂಥದ್ದು ಬರಬೇಕು. ಅಲ್ಲಿ ಕುಂತಿರ್ತಕ್ಕಂತಹದ್ದು ಯಾವ ದೇವಸ್ಥಾನಕ್ಕೆ ಹೋಗಿರ್ತೇವೆಯೋ ಅಲ್ಲಿ ಕುಂತಿರ್ತಕ್ಕಂಥದ್ದು ಆ ಮೂರ್ತಿ ಅಂತ ಹೇಳುವಂತಹ ಭಾವ ಮನಸ್ಸಿನಲ್ಲಿ ಇದ್ದಿರಬಾರದು. ನಾವು ನಮಸ್ಕಾರ ಮಾಡ್ತೇವೆ ಕರೆ, ಪ್ರಾರ್ಥನೆ ಮಾಡ್ತೇವೆ ಕರೆ, ಎಲ್ಲದನ್ನೂ ಮಾಡ್ತೇವೆ, ಆದರೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಸಾಕ್ಷಾತ್ ಪರಮಾತ್ಮನಲ್ಲಿ ಕುತ್ಕೊಂಡಿದ್ದಾನೆ ಹೇಳುವಂತಹ ಭಾವ ನಮ್ಮಲ್ಲಿ ಯಾವತ್ತು ಬರ್ಲಿಕ್ಕೆ ಪ್ರಾರಂಭವಾಗ್ತದೆ, ಸಹಜವಾಗಿ ಬರೋದಿಲ್ಲ. ಅದು ನಮ್ಮ ಮನಸ್ಸಿಗೆ ಹೋಗಿದ ತಕ್ಷಣ ಈ ಮೂರ್ತಿ ಸುಂದರವಾಗಿದೆ, ಈ ಮೂರ್ತಿ ಎಷ್ಟೊಂದು ಸುಂದರವಾಗಿಲ್ಲ, ಈ ರೀತಿಯ ಭಾವಗಳೇ ಬರ್ತದೆ ಹೊರತುಪಡಿಸಿ ಸಾಕ್ಷಾತ್ ಪರಮಾತ್ಮ ಅಲ್ಲಿ ಮೂರ್ತಿ ಇರುವಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂತಹ ಮೂರ್ತಿ ಇರಲಿ, ಹಳೆ ಮೂರ್ತಿ ಇರಲಿ, ಹೊಸ ಮೂರ್ತಿ ಇರಲಿ, ಅಥವಾ ಅದು ಭಿನ್ನವಾಗಿರಲಿ, ಯಾವುದೇ ರೀತಿಯಾಗಿರಲಿ, ಅದನ್ನು ನೋಡ್ತಾ ಇದ್ದ ಹಾಗೆ ಸಹಜವಾಗಿ ಬರೀ ಶಿಲಾಕಲ್ಲೇ ಬೇಕಾದರೂ ಇರಲಿ, ಅದನ್ನು ನೋಡ್ತಾ ಇದ್ದಾಗೆ ಸಾಕ್ಷಾತ್ ಪರಮಾತ್ಮನ ಸ್ವರೂಪವೇ ನಮ್ಮ ಕಣ್ಣು ಮುಂದೆ ಬರಬೇಕು. ಯಾವತ್ತೂ ನಮ್ಮ ಮನಸ್ಸಿನಲ್ಲಿ ಆಗಿರ್ತಕ್ಕಂತಹ ಆ ಪರಮಾತ್ಮನ ಸ್ವರೂಪವೇ ನಮಗೆ ಕಾಣಲಿಕ್ಕೆ ಪ್ರಾರಂಭವಾಗ್ತದೆಯೋ ಅದು ಭಕ್ತಿಯ ಮೊದಲನೇ ಹಂತ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಎರಡನೇ ಹಂತ ಏನು ಅಂತ ಕೇಳಿದ್ರೆ ನಾಳೆಯ ದಿವಸ ನೋಡೋಣ.